ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಯೋಗಶಾಸ್ತ್ರವನ್ನು ನಿರೂಪಿಸಿದುದು ಎಂಬ 306ನೇ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ತಿರುಗಿ ಭೀಷ್ಮನನ್ನು ಕುರಿತು, ತಾತ, ನಿಮಗೆ ತಿಳಿಯದ ಧರ್ಮಗಳಿಲ್ಲ. ಸರ್ವಜ್ಞನಾದ ನೀನು ಸಾಂಖ್ಯ ಯೋಗಗಳಿಗೆ ಭೇದವೇನು ಎಂಬುದನ್ನು ನನಗೆ ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಧರ್ಮರಾಜ, ಸಾಂಖ್ಯರು ಸಾಂಖ್ಯವನ್ನು ಪ್ರಶಂಸಿಸುವರು, ಯೋಗಿಗಳು ಯೋಗವನ್ನು ಪ್ರಶಂಸಿಸುವರು. ಇಬ್ಬರು ತಮ್ಮ ತಮ್ಮ ಪಕ್ಷವನ್ನು ಸಾಧಿಸುವುದಕ್ಕಾಗಿ ತಕ್ಕ ಕಾರಣಗಳನ್ನು ಹೇಳುವರು. ಯೋಗಿಗಳು ಈಶ್ವರನೇ ಇಲ್ಲವೆಂದು ಹೇಳುವವನು ಮುಕ್ತಿಯನ್ನು ಹೇಗೆ ಹೊಂದುವನು ಎಂದು ತಕ್ಕ ಕಾರಣಗಳಿಂದ ಉಪಪಾದಿಸುವರು. ಬುದ್ಧಿವಂತರಾದ ಸಾಂಖ್ಯರಾದರು ಇಹಲೋಕದ ಸ್ಥಿತಿಗತಿಗಳನ್ನೆಲ್ಲ ಚೆನ್ನಾಗಿ ತಿಳಿದವನು ವಿಷಯಗಳಲ್ಲಿ ವಿರಕ್ತಿ ಹೊಂದಿ ದೇಹವನ್ನು ಬಿಟ್ಟ ಮೇಲೆ ಮೋಕ್ಷವನ್ನು ಹೊಂದುವನೆಂಬುದು ಸ್ಪಷ್ಟವೇ ಎಂಬ ಕಾರಣವನ್ನು ನಿರೂಪಿಸುವರು. ಇದು ಹೊರತು ಬೇರೆ ಮೋಕ್ಷಕ್ಕೆ ಮಾರ್ಗವಿಲ್ಲವೆಂದು ಅವರು ವಾದಿಸುವರು. ಸಾಂಖ್ಯರು ಮೋಕ್ಷ ದರ್ಶನವನ್ನು ಈ ವಿಧವಾಗಿಯೇ ನಿರ್ಧರಿಸುತ್ತಿರುವರು. ಈ ಎರಡು ಪಕ್ಷಗಳು ಒಬ್ಬನಿಗೆ ಸಮಾನ ಬಲವುಳ್ಳವುಗಳೆಂದು ತೋರಿದಾಗ ಅವನು ತನ್ನ ಪಕ್ಷಕ್ಕೆ ಬಂದ ಕಾರಣಗಳನ್ನೇ ಪ್ರಬಲವೆಂದು ನಂಬಿ ಅಂಗೀಕರಿಸಬೇಕು. ಆ ಪಕ್ಷವೇ ತನಗೆ ಹಿತವೆಂದು ನಂಬಬೇಕು. ಶಿಷ್ಟರು ಈ ಉಭಯ ಪಕ್ಷಗಳಲ್ಲಿಯೂ ಇರುವರು. ಶಿಷ್ಟ ಸಮ್ಮತರಾದ ನಿನ್ನಂತಹವರು ಉಭಯ ಪಕ್ಷಗಳಲ್ಲಿ ಯಾವುದೊಂದನ್ನಾದರೂ ಗ್ರಹಿಸಬಹುದು. ಯೋಗಿಗಳ ಸಿದ್ಧಾಂತವು ಪ್ರತ್ಯಕ್ಷವನ್ನು ಆಧಾರವಾಗಿ ಉಳ್ಳದ್ದು. ಸಾಂಖ್ಯರ ಸಿದ್ಧಾಂತಗಳು ಶಾಸ್ತ್ರವನ್ನೇ ಆಧಾರವಾಗಿ ಉಳ್ಳವು. ಓ ಯುಧಿಷ್ಠಿರ, ಈ ಎರಡು ಮತಗಳು ನನಗೆ ಆದರಣೀಯಗಳೇ. ಈ ಎರಡು ದರ್ಶನಗಳು ನನಗೆ ಸಮ್ಮತಗಳೇ. ಇವೆರಡೂ ನನಗೆ ಶಿಷ್ಟ ಸಮ್ಮತಗಳೆಂದು ತೋರುವವು. ಅವೆರಡನ್ನು ಶಾಸ್ತ್ರೀಯವಾಗಿ ಅನುಷ್ಠಿಸಿದರೆ ಉತ್ತಮ ಗತಿಯನ್ನು ಕೊಡುವವು. ಈ ಎರಡು ದೃಶ್ಯಗಳಲ್ಲಿಯೂ ಶೌಚ, ಭೂತದಯೆ, ವೃತಧಾರಣೆ ಇವೆಲ್ಲ ಸಮಾನವಾಗಿಯೇ ಪ್ರತಿಪಾದಿಸಲ್ಪಡುವವು. ಆದರೆ ಅವುಗಳನ್ನು ನಿರೂಪಿಸತಕ್ಕ ದರ್ಶನಗಳು ಮಾತ್ರ ಬೇರೆ ಬೇರೆಯಾಗಿರುವವು ಎಂದನು. ಆಗ ಯುಧಿಷ್ಠಿರನು, ಮಹಾತ್ಮ, ಆ ಎರಡು ದರ್ಶನಗಳಲ್ಲಿಯೂ ಶೌಚವು, ಭೂತದಯೆಯು, ವ್ರತಗಳು ಅದರ ಫಲಗಳು ಸಮಾನವಾಗಿದ್ದಾಗ ದರ್ಶನಗಳು ಮಾತ್ರ ಬೇರೆ ಬೇರೆಯಾಗಿ ಏರ್ಪಡಲು ಕಾರಣವೇನು ಎನ್ನಲು ಭೀಷ್ಮನು ಹೇಳುತ್ತಾನೆ, ರಾಜ ಕೇಳು. ಕಾಮ, ಕ್ರೋಧ, ಮೋಹ, ಸ್ನೇಹ, ರಾಗವೆಂಬ ಈ ಐದು ದೋಷಗಳನ್ನು ಯೋಗಿಯಾದವನು ಯೋಗ ಬಲದಿಂದ ನಿವಾರಿಸಿ ಅದರ ಮೇಲೆ ಮೋಕ್ಷವನ್ನು ಹೊಂದುವನು. ನೀರಿನಲ್ಲಿರುವ ದೊಡ್ಡ ದೊಡ್ಡ ಮೀನುಗಳು ಬಲೆಯಲ್ಲಿ ಸಿಕ್ಕಿಬಿದ್ದಾಗಲೂ ತಮ್ಮ ಬಲದಿಂದ ಆ ಬಲೆಯನ್ನು ಹರಿದುಕೊಂಡು ತಿರುಗಿ ನೀರಿನಲ್ಲಿ ಸೇರಿ ಸುಖವಾಗಿ ವಿಹರಿಸುವವು. ಅದರಂತೆಯೇ ಯೋಗಿಗಳು ತಮ್ಮ ಯೋಗ ಬಲದಿಂದ ತಮ್ಮ ಬಂಧಗಳನ್ನೆಲ್ಲ ಬಿಡಿಸಿಕೊಂಡು ಪಾಪಗಳನ್ನು ತೊಲಗಿಸಿ ಪರಮ ಪದವನ್ನು ಹೊಂದಿ ಆನಂದಿಸುವರು.
ಹೀಗೆಯೇ ಕಾಡಿನಲ್ಲಿರುವ ಪ್ರಬಲವಾದ ಮೃಗಗಳು ತಮಗೆ ಒಡ್ಡಿದ ಉರುಲನ್ನು ಕಿತ್ತುಕೊಂಡು ಸ್ವೇಚ್ಛೆಯಿಂದ ಹೊರಟು ಹೋಗುವವು. ಯೋಗಿಗಳು ಮುಕ್ತಿ ಮಾರ್ಗವನ್ನು ಹೊಂದುವ ದಾರಿಯೂ ಇದೆ. ಬಲಹೀನಗಳಾದ ಇತರ ಮೃಗಗಳು, ದುರ್ಬಲಗಳಾದ ಮೀನುಗಳು ಬಲೆಗೆ ಸಿಕ್ಕಿದ ಮೇಲೆ ತಪ್ಪಿಸಿಕೊಳ್ಳಲಾರದೆ ಅಲ್ಲಿಯೇ ನಾಶಕ್ಕೀಡಾಗುವಂತೆ ಯೋಗ ಬಲವಿಲ್ಲದವರು ವಿಷಯ ಬಂಧಗಳಲ್ಲಿ ಸಿಕ್ಕಿ ನಶಿಸುವರು. ರಾಜಯೋಗಿಗಳಾದರೂ ಲೋಭಾದಿಗಳಿಂದ ಉಂಟಾದ ಬಂಧಗಳನ್ನು ಕಿತ್ತೊಗೆದು ನಿತ್ಯಾನಂದ ರೂಪವಾದ ಮತ್ತು ಪರಿಶುದ್ಧವಾದ ಪರಮ ಸ್ಥಾನವನ್ನು ಹೊಂದುವರು. ಬಲವುಳ್ಳ ಪಕ್ಷಿಗಳು ಬಲೆಯಿಂದ ತಪ್ಪಿಸಿಕೊಂಡು ಹೋಗುವವು. ದುರ್ಬಲವಾದ ಹಕ್ಕಿಗಳು ಬಂಧನದಲ್ಲಿ ಸಿಕ್ಕಿ ವಿಪತ್ತನ್ನು ಹೊಂದುವವು. ಯೋಗಿಗಳ ಸ್ಥಿತಿಯು ಇದೇ ರೀತಿಯಾಗಿರುವುದು. ಬೆಂಕಿಯು ದುರ್ಬಲವಾಗಿದ್ದಾಗ ಅದರ ಮೇಲೆ ದೊಡ್ಡ ದೊಡ್ಡ ಕಟ್ಟಿಗೆಗಳನ್ನಿಟ್ಟರೆ ಆರಿ ಹೋಗುವುದು. ಅದರಂತೆಯೇ ಯೋಗ ಪರಿಪಾಕವಿಲ್ಲದೆ ಅದರಲ್ಲಿ ದುರ್ಬಲನಾದವನು ಹೆಚ್ಚು ವಿಷಯಗಳಲ್ಲಿ ತಗುಲಿ ಬಿದ್ದಾಗ ಕೆಟ್ಟು ಹೋಗುವನು. ಪ್ರಬಲವಾದ ಬೆಂಕಿಯಲ್ಲಿ ಎಷ್ಟೇ ಕಟ್ಟಿಗೆಗಳನ್ನು ಅಡುಕಿದರೂ ಗಾಳಿಯ ಸಹಾಯದಿಂದ ಅದು ಮತ್ತಷ್ಟು ಪ್ರಬಲವಾಗಿ ಜಗತ್ತನ್ನೆಲ್ಲ ದಹಿಸಲು ಸಮರ್ಥವಾಗುವುದು. ಅದರಂತೆಯೇ ಯೋಗ ಪರಿಪಾಕವುಳ್ಳವನು ತೇಜೋ ಬಲಯುತನಾಗಿ ಕಾಲ ಸೂರ್ಯನಂತೆ ಶೋಭಿಸುವನು. ಶಕ್ತಿ ಇಲ್ಲದವನು ನೀರಿನ ಸೆಳವಿನಲ್ಲಿ ಕೊಚ್ಚಿಕೊಂಡು ಹೋಗುವಂತೆ ಯೋಗ ಬಲವಿಲ್ಲದವನು ವಿಷಯಗಳಲ್ಲಿ ಸಿಕ್ಕಿದಾಗ ತನ್ನ ವಶವಿಲ್ಲದೆ ಅದರಿಂದ ಸೆಳೆಯಲ್ಪಡುವನು. ಆನೆಯು ಎಷ್ಟೇ ಪ್ರವಾಹ ವೇಗವನ್ನಾದರೂ ತಡೆದು ನಿಲ್ಲುವಂತೆ ಯೋಗ ಬಲವುಳ್ಳವನು ವಿಷಯಗಳನ್ನೆಲ್ಲ ಎದಿರೊಡ್ಡಿ ನಿಲ್ಲಬಲ್ಲನು. ಯೋಗಿಗಳು ಯೋಗ ಬಲದಿಂದ ಬೇರೆ ಯಾರಿಗೂ ತಾವು ಅಧೀನರಾಗದೆ ತಾವೇ ಎಲ್ಲಕ್ಕೂ ಈಶ್ವರರು, ಪ್ರಜಾಧಿಪತಿಗಳು, ಋಷಿಗಳು, ದೇವತೆಗಳು, ಮಹಾಭೂತಗಳು ಆಗುವರು. ಯಮನಾಗಲಿ, ಅಂತಕನಾಗಲಿ, ಭಯಂಕರ ಪರಾಕ್ರಮವುಳ್ಳ ಮೃತ್ಯುವಾಗಲಿ ತೇಜಸ್ವಿಯಾದ ರೋಗಿಯನ್ನು ಅತಿಕ್ರಮಿಸಲಾರರು. ಯೋಗಿಯು ಯೋಗ ಬಲದಿಂದ ಸಾವಿರಾರು ದೇಹಗಳನ್ನು ತಾನೇ ಸೃಷ್ಟಿಸಿ ಆ ದೇಹಗಳೊಡನೆ ಎಲ್ಲ ಕಡೆಯಲ್ಲಿಯೂ ಸಂಚರಿಸಬಲ್ಲನು. ಆ ಯೋಗಿಗಳಲ್ಲಿ ಕೆಲವರು, ಅಂದರೆ ವಿಶ್ವಾಮಿತ್ರಾದಿಗಳು, ನಡುನಡುವೆ ವಿಷಯಗಳನ್ನು ಅನುಭವಿಸುತ್ತಿದ್ದರು. ತಿರುಗಿ ಉಗ್ರ ತಪಸ್ಸನ್ನು ಹಿಡಿದು ಸೂರ್ಯನು ತನ್ನ ಕಿರಣಗಳನ್ನು ಒಡಗಿಸಿಕೊಳ್ಳುವಂತೆ ತಪಸ್ಸಿನಿಂದ ವಿರಮಿಸುವರು. ಬಂಧನಕ್ಕೆ ಸಿಕ್ಕಿದ ಬಲಾಢ್ಯನಾದ ಯೋಗಿಯು ನಿಸ್ಸಂಶಯವಾಗಿ ಮೋಕ್ಷವನ್ನು ಹೊಂದಬಲ್ಲನು. ಧರ್ಮರಾಜ, ಯೋಗದಿಂದ ಪಡೆಯಬಹುದಾದ ಶಕ್ತಿಯನ್ನು ನಿನಗೆ ತಿಳಿಸಿರುವೆನು. ಇನ್ನು ಯೋಗದಿಂದ ಉಂಟಾದ ಫಲಗಳನ್ನು, ಅದಕ್ಕೆ ನಿದರ್ಶನವನ್ನು ಮತ್ತು ಯೋಗದಿಂದ ಉಂಟಾದ ಧಾರಣಾ ಸಮಾಧಿಗಳ ಲಕ್ಷಣಗಳನ್ನು ನಿನಗೆ ತಿಳಿಸುವೆನು, ಕೇಳು. ಸಮರ್ಥನಾದ ಬಿಲ್ಲುಗಾರನೊಬ್ಬನು ಏಕಾಗ್ರಚಿತ್ತನಾಗಿದ್ದು ಎಚ್ಚರಿಕೆಯಿಂದ ಗುರಿಯನ್ನು ಹೊಡೆಯುವಂತೆ ಯೋಗ ಸಮಾಧಿಯನ್ನು ಹೊಂದಿದ ಯೋಗಿಯು ನಿಸ್ಸಂಶಯವಾಗಿ ಮೋಕ್ಷವನ್ನು ಹೊಂದುವನು. ಚತುರನಾದ ಆಟಗಾರನು, ಅಂದರೆ ಪೇರಿಗೆ ವಿದ್ಯೆಯವನು, ತುಪ್ಪ, ಎಣ್ಣೆ, ನೀರು ಮುಂತಾದ ದ್ರವ ಪದಾರ್ಥಗಳಿಂದ ತುಂಬಿದ ಮಡಕೆಯನ್ನು ತಲೆಯ ಮೇಲೆ ಇಟ್ಟುಕೊಂಡು ಅದರಲ್ಲಿಯೇ ಎಚ್ಚರಿಕೆಯಿಂದ ನೆಟ್ಟ ಮನಸ್ಸುಳ್ಳವನಾಗಿ ಸೋಪಾನವನ್ನು ಅಂದರೆ ಮೆಟ್ಟಿಲನ್ನು ಏರುವಂತೆ ಯೋಗಿಯು ದೃಢವಾದ ಆತ್ಮಸಮಾಧಿಯಿಂದ ಆತ್ಮವನ್ನು ಶುದ್ಧಪಡಿಸಿ ಅದು ಸೂರ್ಯನಂತೆ ಬೆಳಗುವ ಹಾಗೆ ಮಾಡುವನು. ಮಹಾಸಮುದ್ರದಲ್ಲಿ ಗಾಳಿಗೆ ಸಿಕ್ಕಿ ಕುಲುಕಾಡುವ ಹಡಗನ್ನು ಚತುರನಾದ ನಾವಿಕನು ಬಹಳ ಎಚ್ಚರಿಕೆಯಿಂದ ಆಚೆಯ ತೀರದ ಪಟ್ಟಣಕ್ಕೆ ಸೇರಿಸುವಂತೆ ತತ್ವಜ್ಞನಾದ ಯೋಗಿಯು ತನ್ನ ಆತ್ಮವನ್ನು ಸಮಾಧಿಯಲ್ಲಿ ನಿಲ್ಲಿಸಿ ದೇಹಾವಸಾನದಲ್ಲಿ ಮುಕ್ತಿಸ್ಥಾನವನ್ನು ಹೊಂದುವನು. ಅದರಂತೆಯೇ ಒಬ್ಬ ಸಾರಥಿಯು ತನ್ನ ರಥಕ್ಕೆ ಒಳ್ಳೆ ಕುದುರೆಗಳನ್ನು ಹೂಡಿ ರಥಿಕನನ್ನು ಉದ್ದಿಷ್ಟ ಸ್ಥಳಕ್ಕೆ ಎಚ್ಚರಿಕೆಯಿಂದ ಸಾಗಿಸುವಂತೆಯೂ ಒಳ್ಳೆ ಗುರಿ ಹಿಡಿದ ಬಾಣವು ಲಕ್ಷ್ಯವನ್ನು ಮುಟ್ಟುವಂತೆಯೂ ಯೋಗಿಯು ಧಾರಣ ಸಮಾಧಿಗಳಿಂದ ಶೀಘ್ರದಲ್ಲಿಯೇ ಉದ್ದಿಷ್ಟ ಸ್ಥಾನವನ್ನು ಹೊಂದುವನು. ಯೋಗ ವ್ರತದಲ್ಲಿ ಎಚ್ಚರಿಕೆಯಿಂದ ಯಾವನು ತನ್ನ ಮನಸ್ಸನ್ನು ನಾಭಿ, ಕಂಠ, ಶಿರಸ್ಸು, ಹೃದಯ, ಎದೆ, ಪಾರ್ಶ್ವಗಳು, ಕಣ್ಣು, ಕಿವಿ, ಮೂಗು ಈ ಸ್ಥಳಗಳಲ್ಲಿರುವ ಸೂಕ್ಷ್ಮವಾದ ಆತ್ಮದೊಡನೆ ಒಂದಾಗಿ ಸೇರಿಸುವನು, ಅಂತಹವನು ಬೆಟ್ಟದಂತೆ ಬೆಳೆದಿರುವ ತನ್ನ ಶುಭಾಶುಭ ಕರ್ಮಗಳನ್ನೆಲ್ಲ ದಹಿಸುವವನಲ್ಲದೆ ತಾನು ಇಷ್ಟಪಟ್ಟರೆ ಆ ಯೋಗದಿಂದಲೇ ಬಂಧಗಳನ್ನೆಲ್ಲ ನೀಗಿ ಉತ್ತಮ ಸ್ಥಾನಗಳನ್ನು ಹೊಂದುವನು ಎಂದನು. ಆಗ ತಿರುಗಿ ಯುಧಿಷ್ಠಿರನು, ತಾತ, ಯೋಗ ಬಲವನ್ನು ಪಡೆಯಬೇಕೆಂಬ ಉದ್ದೇಶವುಳ್ಳವನು ಯಾವ ತರಹದ ಆಹಾರವನ್ನು ಸೇವಿಸಬೇಕು, ಯಾವ ದೋಷಗಳನ್ನು ನಿಗ್ರಹಿಸಬೇಕು, ಯಾವ ಮಾರ್ಗದಿಂದ ಅಂತಹ ಯೋಗಸಿದ್ಧಿಯು ಉಂಟಾಗುವುದು ಎನ್ನಲು ಭೀಷ್ಮನು ಹೇಳುತ್ತಾನೆ, ಕುಮಾರ ಕೇಳು, ಧಾನ್ಯದ ನುಚ್ಚು, ಹಿಂಡಿ ಇವುಗಳನ್ನು ಮಾತ್ರ ಭುಜಿಸುತ್ತಾ ತುಪ್ಪ, ಎಣ್ಣೆ ಮುಂತಾದ ಸ್ನೇಹ ಪದಾರ್ಥಗಳನ್ನು ತ್ಯಜಿಸಬೇಕು. ಅಂತಹವನು ಯೋಗ ಸಿದ್ಧಿಯನ್ನು ಹೊಂದುವನು. ಯೋಗಿಯಾದವನು ಬೇರೊಂದರ ಮಿಶ್ರಣವಿಲ್ಲದೆ ಬರೀ ಯವಧಾನ್ಯದ ಹಿಟ್ಟನ್ನು ತಿನ್ನುತ್ತಾ ಬಹುದಿನಗಳು ದಿನಕ್ಕೆ ಒಂದೇ ಹೊತ್ತಿನ ಊಟದಿಂದಿರಬೇಕು. ಹೀಗೆ ಶುದ್ಧಾತ್ಮನಾದವನು ಯೋಗ ಬಲವನ್ನು ಹೊಂದುವನು. ಯೋಗ ಸಾಧಕನು ಹಾಲನ್ನು ಸೇರಿಸಿದ ನೀರನ್ನು ಮಾತ್ರ ಮೊದಲು ದಿನಕ್ಕೊಂದಾವರ್ತಿಯು, ಆಮೇಲೆ ಪಕ್ಷಕ್ಕೊಂದಾವರ್ತಿಯು, ಆಮೇಲೆ ತಿಂಗಳಿಗೆ ಒಂದು ಸಾರಿಯು, ಆಮೇಲೆ 3 ತಿಂಗಳಿಗೊಮ್ಮೆಯು, ಅದರಿಂದಾಚೆಗೆ ವರ್ಷಕ್ಕೆ ಒಂದಾವರ್ತಿಯು ಸೇವಿಸುತ್ತಾ ಬರುವುದರಿಂದ ಯೋಗ ಬಲವನ್ನು ಹೊಂದುವನು. ಮಾಂಸವನ್ನು ತ್ಯಜಿಸಬೇಕು, ಶುದ್ಧನಾಗಿರಬೇಕು. ಕಾಮ ಕ್ರೋಧಗಳು, ಶೀತೋಷ್ಣಗಳು, ಹರ್ಷ ಶೋಕಗಳು, ಭೀತಿ ಇವನ್ನೆಲ್ಲ ಜಯಿಸಬೇಕು. ಶ್ವಾಸವನ್ನು ನಿಗ್ರಹಿಸಿಡಬೇಕು. ಇಂಪಾದ ಸ್ವರಗಳೇ ಮೊದಲಾದ ವಿಷಯಗಳನ್ನು, ಆರತಿ, ತೃಷ್ಣೆ, ನಿದ್ರೆ, ತಂದ್ರತೆ ಇವನ್ನು ತ್ಯಜಿಸಬೇಕು. ಸ್ಪರ್ಶ ಸುಖಗಳಿಗೆ ಆಸೆ ಪಡಬಾರದು. ಹೀಗೆ ರಾಗರಹಿತನು, ಮಹಾತ್ಮನು, ಪ್ರಾಜ್ಞನು, ಅಧ್ಯಯನ ಧ್ಯಾನ ಸಂಪನ್ನನು ಆದ ಯೋಗಿಯು ಸೂಕ್ಷ್ಮವಾದ ಆತ್ಮಸ್ವರೂಪವನ್ನು ಸ್ವಬುದ್ಧಿಯಿಂದ ತನ್ನಲ್ಲಿ ತಾನೇ ಪ್ರಕಾಶಗೊಳಿಸುವನು. ವಿದ್ವಾಂಸರಾದ ಬ್ರಾಹ್ಮಣರಿಗೆ ವಿಹಿತವಾದ ಈ ಯೋಗ ಮಾರ್ಗದಲ್ಲಿ ನಡೆಯುವುದು ಬಹಳ ಕಷ್ಟವು. ಈ ಮಾರ್ಗದಲ್ಲಿ ಕ್ಷೇಮದಿಂದ ಯಾವನೂ ಹೋಗಲಾರನು. ಆ ದಾರಿಯು ಅನೇಕ ಮಹಾಸರ್ಪಗಳಿಂದಲೂ ದೊಡ್ಡ ಹಳ್ಳ ತಿಟ್ಟುಗಳಿಂದಲೂ ಕೂಡಿ ನಿರ್ಜಲವಾಗಿ ಕಲ್ಲು ಮುಳ್ಳುಗಳಿಂದ ಪ್ರವೇಶಿಸಲು ಸಾಧ್ಯವಾದ ಭಯಂಕರವಾದ ಕಾಡಿನಂತಿರುವುದು. ಆ ಯೋಗ ಮಾರ್ಗವೆಂಬುದು ಅನ್ನ ನೀರಿಗೆ ಅವಕಾಶವಿಲ್ಲದೆ ಕಾಡುಗಿಚ್ಚಿನಿಂದ ಮರಗಳೆಲ್ಲವೂ ಸುಟ್ಟು ಕಳ್ಳರಿಂದ ಆವೃತವಾದ ಮಾರ್ಗಕ್ಕೆ ಸಮಾನವಾಗಿರುವುದು. ಒಳ್ಳೆ ಬಲಾಢ್ಯರಾದ ಕೆಲವರು ಮಾತ್ರವೇ ಆ ಮಾರ್ಗದಲ್ಲಿ ಕ್ಷೇಮದಿಂದ ತಮ್ಮ ಗಮ್ಯಸ್ಥಾನವನ್ನು ಹೊಂದುವಂತೆ ಕೆಲವರು ಬ್ರಾಹ್ಮಣೋತ್ತಮರು ಮಾತ್ರವೇ ಅದರಲ್ಲಿ ಪ್ರವೇಶಿಸಿ ಕ್ಷೇಮದಿಂದ ಕೊನೆ ಮುಟ್ಟುವರು. ಈ ಯೋಗ ಮಾರ್ಗದಲ್ಲಿ ಸ್ವಲ್ಪ ದೂರದವರೆಗೆ ಕ್ಷೇಮದಿಂದ ಹೋಗಿ ಮುಂದೆ ಹೋಗಲಾರದೆ ಅದನ್ನು ಬಿಟ್ಟು ಬರುವವನು ಪ್ರಬಲ ದೋಷಗಳುಳ್ಳವನೆಂದೇ ಭಾವಿಸಲ್ಪಡುವನು. ಮನುಷ್ಯನು ತೀಕ್ಷ್ಣವಾದ ಕತ್ತಿಯ ಅಲಗಿನ ಮೇಲಾದರೂ ಸುಖವಾಗಿ ನಿಲ್ಲಬಹುದೇ ಹೊರತು ಆತ್ಮ ನಿಗ್ರಹವಿಲ್ಲದವರು ಈ ಯೋಗ ಮಾರ್ಗವನ್ನು ಹಿಡಿದು ಕ್ಷೇಮದಿಂದ ಇರಲಾರರು. ಸಮುದ್ರದಲ್ಲಿ ನಾವಿಕ ನಿಲ್ಲದ ನಾವೆಯು ತನ್ನಲ್ಲಿರುವ ಪ್ರಯಾಣಿಕರನ್ನು ಸಿಕ್ಕಿದ ಕಡೆಗೆ ಸಾಗಿಸಿಕೊಂಡು ಹೋಗುವಂತೆ ಸರಿಯಾಗಿ ನಡೆಸಲ್ಪಡದ ಯೋಗ ಧಾರಣೆಗಳು ಉತ್ತಮ ಗತಿಗೆ ಸಾಗಿಸಲಾರವು. ಯೋಗ ಧಾರಣೆಯನ್ನು ಸರಿಯಾಗಿ ನಡೆಸಿದವನು ಜನನ ಮರಣಗಳನ್ನು ಸುಖ ದುಃಖಗಳನ್ನು ಜಯಿಸುವನು. ಓ ಧರ್ಮರಾಜ, ಈಗ ನಾನು ಹೇಳಿದುದೆಲ್ಲ ಅನೇಕ ಯೋಗಶಾಸ್ತ್ರಗಳಿಂದ ಎತ್ತಿದ ಸಾರವೆಂದು ತಿಳಿ. ಆ ಯೋಗದ ಫಲವು ಉತ್ತಮ ದ್ವಿಜರಲ್ಲಿ ಮಾತ್ರ ತೋರುವುದು. ಅದಕ್ಕೆ ಕೊನೆಯ ಫಲವು ಬ್ರಹ್ಮತ್ವವೇ. ಯೋಗ ಸಿದ್ಧಿಯನ್ನು ಪಡೆದವನು ಸಮಸ್ತ ದೇವವರ್ಗದಲ್ಲಿಯೂ ಎಲ್ಲ ಲೋಕಗಳಲ್ಲಿಯೂ ಎಲ್ಲ ಭೂತಗಳಲ್ಲಿಯೂ ಎಲ್ಲ ವಸ್ತುಗಳಲ್ಲಿಯೂ ಸ್ವೇಚ್ಛೆಯಿಂದ ಒಳಹೋಗುವುದಕ್ಕೂ ಅಲ್ಲಿಂದ ಹೊರಗೆ ಬರುವುದಕ್ಕೂ ಶಕ್ತನೆನಿಸುವನು. ಅಂತಹ ಯೋಗಿಯು ದೇವೇಶ್ವರನಾದ ಬ್ರಹ್ಮನು, ವರಪ್ರದನಾದ ವಿಷ್ಣು, ರುದ್ರನು, ಧರ್ಮನು, ಷಣ್ಮುಖನು, 6 ಮಂದಿ ಬ್ರಹ್ಮಪುತ್ರರು ಮೊದಲಾದ ಎಲ್ಲ ಮಹಾತ್ಮರು, ರಜಸ್ತಮಸ್ಸುಗಳು, ಶುದ್ಧ ಸತ್ವ, ಪರಪ್ರಕೃತಿ, ವರುಣ ಪತ್ನಿಯಾದ ಸಿದ್ಧಿ, ತೇಜಸ್ಸು, ಧೈರ್ಯ, ಆಕಾಶದಲ್ಲಿ ಬೆಳಗುವ ಚಂದ್ರನು, ದೇವದಾನವ ಪನ್ನಗರು, ಪಿತೃಗಳು, ವಿಶ್ವೇ ದೇವತೆಗಳು, ನದಿ ನದ ಪರ್ವತ ಸಮೂಹಗಳು, ಮೇಘಗಳು, ನಾಗರು, ವೃಕ್ಷಗಳು, ಯಕ್ಷ ಗಂಧರ್ವ ಕಿಂಪುರುಷರು, ದಿಕ್ಕುಗಳು, ಸಾಮಾನ್ಯ ಸ್ತ್ರೀ ಪುರುಷರು ಇವರೊಳಗೆಲ್ಲ ತನ್ನ ಇಷ್ಟವಿದ್ದಂತೆ ಸೇರುವುದಕ್ಕೂ ಹೊರ ಬೀಳುವುದಕ್ಕೂ ಶಕ್ತನಾಗುವನು. ಓ ರಾಜ, ಇದು ಆ ಭಗವತ್ ಸ್ವರೂಪದ ಗತಿಯೆಂದೇ ತಿಳಿ. ಯೋಗಿಯು ಸಾಕ್ಷಾತ್ ನಾರಾಯಣ ಸ್ವರೂಪನು. ಅವನು ತನ್ನ ಧ್ಯಾನ ಬಲದಿಂದಲೇ ಎಲ್ಲವನ್ನೂ ಮೆಟ್ಟಿ ಎಲ್ಲಕ್ಕಿಂತಲೂ ತಾನು ಮೇಲೆನಿಸುವನು, ಎಲ್ಲವನ್ನೂ ಸೃಷ್ಟಿಸಬಲ್ಲನು ಎಂದನು. ಇದು 306ನೇ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.